ಪವಿತ್ರ ಹತ್ರ ಇವ್ರಿಗೆ ಬೇಳೆ ಸಾರು ಬೇಕು, ತಿನ್ನೋದು ತರಕಾರಿ ಕುಂಬಳಕಾಯಿ ಮಾತ್ರ. ಮನೇಲಿ ಇನ್ನೇನು ಸಾರು ಮಾಡ್ತಿರ್ಲಿಲ್ಲ.
ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ನಟಿ ಪವಿತ್ರಾ ಲೋಕೇಶ್ ಬಗ್ಗೆ ನಮಗೆ ನಿಮಗೆ ಗೊತ್ತೇ ಇದೆ. ಅವರ ಸಿನಿಮಾ ವಿಷಯವಾಗಿ ಸುದ್ದಿಯಾಗಿದ್ದಕ್ಕಿಂತ ಮದ್ವೆ ವಿಷಯದಲ್ಲಿ ಸುದ್ದಿಯಾಗಿದ್ದೇ ಜಾಸ್ತಿ. ಮೊದಲ ಮದುವೆಯನ್ನ ಮುರ್ಕೊಂಡಿದ್ದ ಪವಿತ್ರಾ ಲೋಕೇಶ್ ಬಳಿಕ ಹಿರಿಯ ನಟ ಸುಚೇಂದ್ರ ಪ್ರಸಾದ್ ಜೊತೆ 12-13 ವರ್ಷಗಳ ಕಾಲ ಲಿವ್ ಇನ್ ರಿಲೇಶನ್ಶಿಪ್ ನಲ್ಲಿದ್ರು. ಮದುವೆ ಆಗದೇ ಇದ್ರು ಮದುವೆ ರೀತಿಯ ಸಂಬಂಧದಲ್ಲೇ ಬದುಕಿನ ಬಂಡಿ ದೂಡ್ತಾ ಇದ್ರು. ಇವರ ಸಂಬಂಧದ ಫಲವಾಗಿ ಇಬ್ರು ಗಂಡ್ಮಕ್ಳು ಜನಿಸಿದ್ರು. ದಶಕಗಳ ಕಾಲ ಸಂಸಾರ ನಡೆಸಿದ ಜೋಡಿ ಆಮೇಲೆ ದೂರ ಆಗಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಸುಚೇಂದ್ರ ಪ್ರಸಾದ್ರಿಂದ ದೂರ ಆದ ಪವಿತ್ರಾ ಲೋಕೇಶ್ ತೆಲುಗು ನಟ ನರೇಶ್ ಜೊತೆ ಲಿವ್ ಇನ್ ರಿಲೇಶನ್ಶಿಪ್ ನಲ್ಲಿದ್ರು. ಇದೆಲ್ಲ ಆಗಿ 2-3 ವರ್ಷವೇ ಆಯ್ತು. ಆದ್ರೆ ಇವತ್ತಿಗೂ ಕೂಡ ಸುಚೇಂದ್ರ ಪ್ರಸಾದ್ರಿಂದ ಪವಿತ್ರಾ ಲೋಕೇಶ್ ದೂರ ಆಗಿದ್ಯಾಕೆ ಅನ್ನೋದು ಮಾತ್ರ ಬಹಳಷ್ಟು ಮಂದಿಗೆ ಗೊತ್ತೇ ಆಗ್ಲಿಲ್ಲ. ಈ ವಿಷಯ ಮಾತ್ರ ಗುಟ್ಟಾಗೆ ಉಳೀತು. ಈ ಬಗ್ಗೆ ನಟ ಸುಚೇಂದ್ರ ಪ್ರಸಾದ್ ಕೂಡ ಮಾತನಾಡಿಲ್ಲ, ನಟಿ ಪವಿತ್ರಾ ಲೋಕೇಶ್ ಕೂಡ ಏನೂ ರಿಯಾಕ್ಟ್ ಮಾಡಿಲ್ಲ. ಆದ್ರೆ for the first time Pavithra Lokesh ತಾಯಿ ಪಾರ್ವತಿ ಮನಬಿಚ್ಚಿ ಮಾತನಾಡಿದ್ದಾರೆ. ಮಗಳ ಸಂಬಂಧ ಮುರಿದು ಬಿದ್ದಿದ್ಯಾಕೆ ಅನ್ನೋದನ್ನ ಎಳೆ ಎಳೆಯಾಗಿ ತೆರೆದಿಟ್ಟಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ನನ್ನ ಮಗಳು ದುಡಿದ ಹಣದಿಂದಲೇ ಸುಚೇಂದ್ರ ಪ್ರಸಾದ್ ತನ್ನ ಖರ್ಚನ್ನೆಲ್ಲ ಮ್ಯಾನೇಜ್ ಮಾಡ್ಕೊಳ್ತಾ ಇದ್ರು. ಬ್ಯಾಂಕ್ ಲೋನ್ ತಗೊಂಡು ಅವಳು ಮನೆ ಮಾಡ್ಕೊಡ್ತಾ ಇದ್ಲು, ಅವಳು ಬ್ಯಾಂಕ್ ಸಾಲ ತೀರಿಸ್ತಾ ಇದ್ಲು. ಅವರಿಬ್ರು ಶೂಟಿಂಗ್ ಹೋದಾಗ ನಾನ್ ಮಕ್ಳನ್ನ ನೋಡ್ಕೊಳ್ತಾ ಇರ್ತಾ ಇದ್ದೆ. ಸುಚೇಂದ್ರ ಪ್ರಸಾದ್ಗೆ ಬೇಳೆ ಸಾರು ಸಾಕು, ಅವನು ಕುಂಬಳಕಾಯಿ ಮಾತ್ರ ತಿನ್ನೋದು. ಉಪ್ಪಿಟ್ಟಿಗೆ ಈರುಳ್ಳಿ ಬೆಳ್ಳುಳ್ಳಿ ಕೂಡ ಹಾಕೋ ಹಾಗಿಲ್ಲ. ಅವನಿಗೆ ಇಷ್ಟವಿಲ್ಲದ ಅಡುಗೆ ಮಾಡಿದ್ರೆ ಊಟ ಮಾಡದೆ ಎದ್ದು ಹೋಗ್ತಾ ಇದ್ದ. ಅದನ್ನೆಲ್ಲ ನಾನ್ ನೋಡ್ತಾ ಇದ್ದೀನಿ. ನನ್ ಮಗಳು ಎಷ್ಟು ದುಡಿದ್ರೂ ಕೂಡ ಅವಳಿಗೆ ನೆಮ್ಮದಿ ಇಲ್ಲ. ಮನೆಯಲ್ಲಿ ಇರುವವರನ್ನ ಚೆನ್ನಾಗಿ ನೋಡ್ಕೋಬೇಕು. ಅದ್ರಲ್ಲೂ ಹಗಲು ರಾತ್ರಿ ದುಡಿತಾಳೆ. ಅವಳ ಕಷ್ಟ ಸುಖ ಕೇಳ್ಬೇಕು ಅಲ್ವಾ? ದುಡ್ಡು ಸಿಗುತ್ತೆ ಅಂತ ನನ್ನ ಮಗಳು ಸಣ್ಣ ಜಾಹೀರಾತು ಸಿಕ್ಕರು ಬಿಡ್ತಾ ಇರ್ಲಿಲ್ಲ. ನನ್ ಮಗಳು ಒಂದು ಹಿಂದಿ ಸಿನಿಮಾ ಮಾಡಿದ್ದಾಳೆ. ಅದಕ್ಕಾಗಿ ಬಾಂಬೆಗೆ ಹೋಗಿ 15 ದಿನ ಇದ್ಲು. ಮನೆಯಿಂದ ಬೆಳಗ್ 5:30ಗೆ ಹೊರಟ್ರೆ ಇಡೀ ದಿನ ಶೂಟಿಂಗ್ ಸ್ಪಾಟ್ ನಲ್ಲಿ ಇರ್ತಾ ಇದ್ಲು. ಇಷ್ಟೆಲ್ಲ ಕಷ್ಟ ಪಡೋದು ಯಾರಿಗಂತ ಗೊತ್ತಿರ್ಬೇಕಿತ್ತು. ಆದ್ರೆ ಏನ್ ಮಾಡೋದು, ನನ್ನ ಮಗಳನ್ನ ಆತ ಅರ್ಥ ಮಾಡ್ಕೊಳ್ಳೇ ಇಲ್ಲ. ನನ್ನ ಮಗಳು ವಿದ್ಯಾವಂತೆ, ಅವಳಿಗೆ ಯಾವ ತಪ್ಪು ಯಾವ್ದು ಸರಿ ಅಂತ ಗೊತ್ತಿದೆ.
ಸುಚೇಂದ್ರ ಪ್ರಸಾದ್ ಮತ್ತು ಪವಿತ್ರ 12ರಿಂದ 13 ವರ್ಷ ಜೊತೆಯಲ್ಲಿದ್ರು. ಮದುವೆ ಆಗದಿದ್ರೂ ಕೂಡ ಕಾನೂನಾತ್ಮಕವಾಗಿ ದೂರ ಆಗಿದ್ದಾರೆ. ನನ್ನ ಮಗಳಿಗೆ ಈಗ 46 ವರ್ಷ. ಸುಚೇಂದ್ರ ನನ್ನ ಮದುವೆ ಆಗು, ಅವನ್ ಜೊತೆ ಇರು ಅಂತ ನಾನು ಅವಳಿಗೆ ಹೇಳಿರ್ಲಿಲ್ಲ. ಆದ್ರೆ ಅವಳು ಯಾರ್ ಮಾತನ್ನು ಕೇಳಿರ್ಲಿಲ್ಲ. ಸುಚೇಂದ್ರ ಪ್ರಸಾದ್ ತುಂಬಾ ಸುಳ್ಳು ಹೇಳ್ತಾ ಇದ್ರು. ಎಷ್ಟಂತ ಸಹಿಸ್ಕೊಳ್ಳೋದು ಅಂತ ನನ್ನ ಮಗಳು ಅವರಿಂದ ದೂರ ಆದ್ಲು. ನಾನ್ ದುಡಿದು ದುಡಿದು ಸಾಕಾಗಿದ್ದೇನೆ, ನನಗ್ ನೆಮ್ಮದಿ ಬೇಕು, ಅದಕ್ಕೆ ನರೇಶ್ ಜೊತೆಗೆ ಇದ್ದೇನೆ ಅಂತ ಪವಿತ್ರ ನನಗ್ ಹೇಳಿದ್ದಾಳೆ. ನಾನು ಈ ಬಗ್ಗೆ ಅವಳಿಗೆ ಏನೂ ಪ್ರಶ್ನೆ ಕೇಳಿಲ್ಲ. ನನ್ನ ಮಗನಾಗಲಿ ಅವಳಾಗ್ಲಿ ಯಾರೂ ನನ್ ಮಾತು ಕೇಳಲ್ಲ. ಹೀಗಾಗಿ ನಾನು ಏನೂ ಹೇಳೋದಿಲ್ಲ. ಯಾರಾದ್ರೂ ನಮ್ ಮಾತು ಕೇಳಿದ್ರೆ ಓಕೆ, ಕೇಳದೇ ಇದ್ರೆ ಬೇಸರ ಮಾಡ್ಕೊಳ್ಳೋದಿಲ್ಲ, ಕೊರಗೋದಿಲ್ಲ. ಮದುವೆ ಆದಾಗಿನಿಂದ ನಾನು ಆರ್ಥಿಕವಾಗಿ ತುಂಬಾ ಕಷ್ಟಪಟ್ಟಿದ್ದೀನಿ, ಹೀಗಾಗಿ ಈಗ ಕೊರಗೋದು ಬಿಟ್ಟಿದ್ದೀನಿ ಅಂದಿದ್ದಾರೆ. ಒಟ್ನಲ್ಲಿ ಪವಿತ್ರ ಗೌಡ ತಾಯಿ ಎಲ್ಲಾ ಆರೋಪವನ್ನ ನಟ ಸುಚೇಂದ್ರ ಪ್ರಸಾದ್ ಅವರ ಬಗ್ಗೆ ಮಾಡಿದ್ದಾರೆ. ಇದ್ರಲ್ಲಿ ಎಷ್ಟು ಸತ್ಯವೋ ಎಷ್ಟು ಸುಳ್ಳೋ ಗೊತ್ತಿಲ್ಲ. ಪವಿತ್ರ ತಾಯಿ ಒಂದ್ ಅರ್ಥದಲ್ಲಿ ಹೇಳಿದ್ರೆ ಇನ್ನೊಂದ್ ಅರ್ಥದಲ್ಲಿ ಬೇರೆ ಯಾವುದೋ ಕಾರಣ ಇರಬಹುದು. ಸುಚೇಂದ್ರ ಪ್ರಸಾದ್ ಅವರು ಈ ಬಗ್ಗೆ ಮಾತನಾಡ್ದಾಗ್ಲೇ ಅಸಲಿ ಸತ್ಯ ಗೊತ್ತಾಗೋದು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.